ಹೆಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to ಡಿಫರ್ gaming. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಗೈಸ್, rcb ತಂಡಕ್ಕೆ ದೊಡ್ಡ ಹೊಡೆತವಾಗಿದೆ. ಸ್ಟಾರ್ ಆಟಗಾರ ತಂಡದಿಂದ ಹೊರಗೆ. ಗ್ಲೆನ್ ಮ್ಯಾಕ್ಸ್ವೆಲ್ ಅವರಿಗೆ ಇಂಜುರಿ ಆಗಿದೆ. ಮುಂದಿನ ಪಂದ್ಯ srh ವಿರುದ್ಧ ಆಡೋದು ಡೌಟ್ ಗುರು. ಮುಂಬೈ ಇಂಡಿಯನ್ಸ್ ತಂಡದ ವಿರುದ್ಧ ಮ್ಯಾಕ್ಸ್ವೆಲ್ 0ಗೆ ಔಟ್ ಆಗಿದ್ದಾರೆ. ಗೈಸ್, ಯಾರೆಲ್ಲ ವಿಡಿಯೋನ ನೋಡ್ತಿದ್ದೀರಾ, ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟು ಜನ ವಿಡಿಯೋನ ನೋಡ್ತಿದ್ರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತಿಲ್ಲ. ದಯವಿಟ್ಟು ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ ಗೈಸ್. ಮ್ಯಾಕ್ಸ್ವೆಲ್ 0ಗೆ ಔಟ್ ಆಗಿದ್ದಾರೆ ಗುರು ಮುಂಬೈ ಇಂಡಿಯನ್ಸ್ ವಿರುದ್ಧ. ಈ ಒಂದು ipl ಅಲ್ಲಿ ಬಹಳ ಪುವರ್ ಆದಂತ ಫಾರ್ಮ್ ಅಲ್ಲಿ ಇದ್ದಾರೆ. ಕಳಪೆ ಆದ ಬ್ಯಾಟಿಂಗ್ ಆಡ್ತಾ ಇದ್ದಾರೆ. ಇವರ ಸ್ಕೋರ್ ನೋಡಿ ಗುರು ಇಲ್ಲಿ, 0-1-0-28-3-0. ಎಂತ ಸ್ಕೋರ್ ಗುರು, ಅಬ್ಬಬ್ಬಬ್ಬ. ಇದು ಮ್ಯಾಕ್ಸ್ವೆಲ್ ಅವರಿಗೆ ಈಗ ತಂಬ್ ಇಂಜುರಿ ಆಗಿದೆ. ಆ ಒಂದು ಕಾರಣದಿಂದ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು srh Sunrisers Hyderabad ವಿರುದ್ಧ ಆಡೋದು ಡೌಟು, ತಂಡದಿಂದ ಹೊರಗೆ ಉಳಿಬೇಕಾಗುತ್ತೆ. Glenn Maxwell has suffered a thumb injury and it's is likely to miss the next match against SRH. Next match rcbvssrh ಪಂದ್ಯವಿದೆ. ಈ ಒಂದು ಸ್ಫೋಟಕ ಮಾಹಿತಿ ಇವಾಗ ಸಿಕ್ಕಿದೆ. ಗ್ಲೆನ್ ಮ್ಯಾಕ್ಸ್ವೆಲ್ ಬಗ್ಗೆ ಹೇಳೋದಾದ್ರೆ ಸ್ಫೋಟಕ ಆಟಗಾರ ಆಸ್ಟ್ರೇಲಿಯಾ ತಂಡಕ್ಕೆ, rcb ತಂಡಕ್ಕೆ ಅಲ್ಲ ಗುರು. ಈ ಒಂದು ipl ಅಲ್ಲಿ ಒಂದೇ ಒಂದು ಸಿಕ್ಸ್ ಕೂಡ ಹೊಡೆದಿಲ್ಲ ನಮ್ಮ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು. ನಮ್ಮೆಲ್ಲರಿಗೂ ಕೂಡ ತುಂಬಾ ಬೇಜಾರಾಗಿ ಆಗುತ್ತೆ ಮ್ಯಾಕ್ಸ್ವೆಲ್ ಅವರು ಈ ರೀತಿ ಆಡ್ತಾ ಇರೋದು. ಹಾಗೇನೆ ನೆಕ್ಸ್ಟ್ ಮ್ಯಾಚ್ rcb ತಂಡದಿಂದ ಇವರು ಹೊರಗೆ ಉಳಿಬೇಕಾಗತ್ತೆ. ತಂಬ್ ಇಂಜುರಿ ಆಗಿದೆ, ರೆಸ್ಟ್ ಬೇಕು. ಒಂದೆರಡು ಮ್ಯಾಚು ರೆಸ್ಟ್ ತಗೊಂಡು ಆರಾಮಾಗಿ ವಾಪಸ್ ಬರಲಿ, ಆರಾಮಾಗಿ ಆಡ್ಸೋಣ. ಬ್ರೇಕ್ ಬೇಕಾಗಿದೆ ಮ್ಯಾಕ್ಸ್ವೆಲ್ ಅವರಿಗೆ. ಅದೇ ಥರ ಇಂಜುರಿ ಮಾಡ್ಕೊಂಡಿದ್ದಾರೆ, ಏನಾಗುತ್ತೆ ಅಂತ ಮುಂದೆ ನೋಡೋಣ ಗುರು. ಆದರೆ ಇಲ್ಲಿ rcb ತಂಡಕ್ಕೆ ದೊಡ್ಡ ಹೊಡೆತ ಆಗಿದೆ ಅಂತಾನೆ ಹೇಳ್ಬೋದು. srh ವಿರುದ್ಧ ಕಾಪಾಡೋ ಆಪತ್ ಬಾಂಧವ ಯಾರು ಆಗ್ತಾರೆ ನೋಡೋಣ ಗೈಸ್. ನೆಕ್ಸ್ಟ್ ಮ್ಯಾಚ್ ಏನಾಗುತ್ತೆ ಅಂತ. ಗೈಸ್, ಯಾರೆಲ್ಲ ವಿಡಿಯೋನ ನೋಡ್ತಿದ್ರೆ rcb ಅಭಿಮಾನಿಗಳು ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.